ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 13ನೇ ಅಧ್ಯಾಯ 47ನೇ ವಚನದಿಂದ 50ನೇ ವಚನದವರೆಗೂ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಮತ್ತು ಪರಲೋಕರಾಜ್ಯವು ಒಂದು ಬಲೆಗೆ ಹೋಲಿಕೆಯಾಗಿದೆ. ಅದನ್ನು ಸಮುದ್ರದಲ್ಲಿ ಹಾಕಿ ಎಲ್ಲಾ ಜಾತಿಯ ಮೀನುಗಳನ್ನು ಹಿಡಿದರು. ಅದು ತುಂಬಿದ ಮೇಲೆ ಅದನ್ನು ದಡಕ್ಕೆ ಎಳೆದು ಕೂತುಕೊಂಡು ಒಳ್ಳೆಯ ಮೀನುಗಳನ್ನು ಪುಟ್ಟಿಗಳಲ್ಲಿ ತುಂಬಿಕೊಂಡು ಕೆಟ್ಟ ಮೀನುಗಳನ್ನು ಬಿಸಾಡಿಬಿಟ್ಟರು. ಹಾಗೆಯೇ ಯುಗದ ಸಮಾಪ್ತಿಯಲ್ಲಿ ಆಗುವುದು. ದೇವದೂತರು ಹೊರಟು ಬಂದು ನೀತಿವಂತರೊಳಗಿಂದ ಕೆಟ್ಟವರನ್ನು ಬೇರೆ ಮಾಡಿ ಅವರನ್ನು ಬೆಂಕಿ ಕೊಂಡದಲ್ಲಿ ಹಾಕುವರು. ಅಲ್ಲಿ ಗೋಳಾಟವು ಕಟಕಟನೆ ಹಲ್ಲು ಕಡಿಯೋಣವು ಇರುವವು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಪರಲೋಕವು ಒಂದು ಮೀನಿನ ಬಲೆಗೆ ಹೋಲಿಕೆಯಾಗಿದೆ ಎಂಬುದಾಗಿ. ಮೀನಿನ ಬಲೆ ಸಮುದ್ರದಲ್ಲಿ ಹಾಕುವಾಗ ಅಲ್ಲಿ ಅನೇಕ ಜಾತಿಯ ವಿಧವಾದ ಮೀನುಗಳನ್ನು ಆ ಬಲೆಯಲ್ಲಿ ಬಂದು ಬೀಳುವಂತದಾಗಿದೆ. ಆ ಬಲೆ ತುಂಬಿದಾಗ ಆಚೆ ದಡಕ್ಕೆ ತೆಗೆದುಕೊಂಡು ಬಂದು ಕೂತುಕೊಂಡು ಒಳ್ಳೆಯ ಮೀನುಗಳನ್ನು ಬುಟ್ಟಿಯಲ್ಲಿ ತುಂಬಿಕೊಳ್ಳುತ್ತಾರೆ, ಕೆಟ್ಟ ಮೀನುಗಳನ್ನು ಬಿಸಾಡಿ ಬಿಡುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಲೋಕದ ಅಂತ್ಯದ ದಿನದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಆ ಅಂತ್ಯದ ದಿನಗಳಲ್ಲಿ ನಾವು ಜೀವಿಸುವಾಗ ಯಾವ ರೀತಿಯಾಗಿದೆ ಎಂಬುದಾಗಿ ನೋಡುವಾಗ, ದೇವದೂತರುಗಳು ಬರುತ್ತಾರೆ, ನೀತಿವಂತರಿಂದ ಕೆಟ್ಟವರನ್ನು ಬೆಂಕಿಯ ಕೊಂಡದಲ್ಲಿ ಹಾಕುತ್ತಾರೆ. ಅಲ್ಲಿ ಕಟಕಟನೆ ಹಲ್ಲು ಕಡಿಯೋಣವು ಮತ್ತು ಗೋಳಾಟವು ಅಲ್ಲಿ ಇರುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ನಾವು ವಾಕ್ಯದಲ್ಲಿ ನೋಡುವ ಪರಲೋಕ ರಾಜ್ಯ ಯಾವ ರೀತಿಯಾಗಿದೆ ಎಂಬುದಾಗಿ ನಾವು ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ರೀತಿ ಜೀವಿಸಬೇಕೆಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ನೋಡುವಂತವರಾಗಿದ್ದೇವೆ. ಒಳ್ಳೆ ಮೀನುಗಳನ್ನು ಯಾವ ರೀತಿಯಾಗಿ ಬುಟ್ಟಿಯಲ್ಲಿ ತುಂಬಿಕೊಂಡು ಅದನ್ನು ಮಾರಾಟ ಮಾಡುತ್ತಾರೋ, ಅದೇ ರೀತಿಯಾಗಿ ನಾವು ಈ ಲೋಕದಲ್ಲಿ ಒಳ್ಳೆಯವರಾಗಿ ಜೀವಿಸುವಾಗ ಪರಲೋಕ ರಾಜ್ಯದಲ್ಲಿ ನಮ್ಮನ್ನು ಅವಕಾಶವಿದೆ. ಪರಲೋಕ ರಾಜ್ಯದಲ್ಲಿ ನಾವು ಸೇರಿ ತಂದೆ ಒಟ್ಟಿಗೆ ಆರಾಧಿಸುವುದಕ್ಕಾಗಿ, ತಂದೆ ಒಟ್ಟಿಗೆ ನಾವು ಸಮಯವನ್ನು ಕಳೆಯುವುದಕ್ಕೆ ನಮ್ಮಿಂದ ಆಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ಕೆಟ್ಟವರಾಗಿ ಜೀವಿಸುವಾಗ ಕೆಟ್ಟ ಮೀನು ಯಾವ ರೀತಿಯಾಗಿ ತೆಗೆದು ಬಿಸಾಕುತ್ತಾರೋ ಅದೇ ರೀತಿಯಾಗಿ ಈ ಲೋಕದಲ್ಲಿ ನಮ್ಮನ್ನು ಬೆಂಕಿಯ ನರಕಕ್ಕೆ ಕಟಕಟನೆ ಹಲ್ಲು ಕಡಿಯೋಣ, ಅಲ್ಲಿ ಯಾವ ರೀತಿಯಾಗಿ ಗೋಳಾಟ ಇರುತ್ತದೋ ಆ ಮಧ್ಯದಲ್ಲಿ ಕೆಟ್ಟವರನ್ನು ಬಿಸಾಕುವಂತದಾಗಿದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ಗೋಳಾಟವು, ಕಷ್ಟ, ವೇದನೆ ಎಂಬುದಾಗಿ ನೋಡುವಾಗ ಎಲ್ಲವೂ ನನಗೆ ಬರುತ್ತದೆ, ಯಾಕೆ ನನಗೆ ಇಷ್ಟು ಕಷ್ಟ ಇದೆ, ಯಾಕೆ ನನಗೆ ಇಷ್ಟು ನೋವಿದೆ, ನನಗೆ ಯಾಕೆ ಈ ವೇದನೆ ಎಂಬುದಾಗಿ ನಾವು ಈ ಲೋಕದಲ್ಲಿ ಚಿಂತಿಸುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಕೊನೆಯ ಅಂತ್ಯ ದಿನದಲ್ಲಿ ನಾವು ಜೀವಿಸುವಾಗ, ಕೆಟ್ಟವರಾಗಿ ಜೀವಿಸುವಾಗ ನಮಗೆ ಬೆಂಕಿಯ ಒಂದು ಗಂಧಕದಲ್ಲಿ, ಬೆಂಕಿಯ ಒಂದು ಕೊಂಡದಲ್ಲಿ ನಮ್ಮನ್ನು ಬಿಸಾಕುವಂತವರಾಗಿದ್ದಾರೆ. ಅಲ್ಲಿ ಗೋಳಾಟವು, ಹಲ್ಲು ಕಟಕಟನೆ ಕಡಿಯುವಂತದಿರುವಂತದಾಗಿದೆ. ಈ ಲೋಕದ ಒಂದು ವೇದನೆ, ನೋವು, ಬಾಧೆಗಳನ್ನು ನಾವು ಸಹಿಸಿಕೊಳ್ಳುವುದಿಲ್ಲ. ಆ ಒಂದು ಕೆಟ್ಟ ಕಾರ್ಯ ಮಾಡಿದವರಾಗಿ, ಕೆಟ್ಟವರಾಗಿ ಬೆಂಕಿಯ ಕೊಂಡದೊಳಗೆ ನಾವು ಬೀಳುವಾಗ ಅನೇಕ ವೇದನೆ, ಕಟಕಟನೆ ಹಲ್ಲು ಕಡಿಯುವುದು, ಗೋಳಾಟವು, ಕಿರಿಚಾಟವು ಆ ಬೆಂಕಿಯ ಕೊಂಡದಲ್ಲಿರುವಂತದಾಗಿದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಮ್ಮನ್ನೇ ನಾವು ಎಚ್ಚೆತ್ತುಕೊಳ್ಳೋಣ. ನಾವು ಒಳ್ಳೆಯವರಾಗಿ ಜೀವಿಸುವಂತವರಾಗೋಣ. ಈ ಲೋಕದಲ್ಲಿ ನಾವು ಒಳ್ಳೆಯವರಾಗಿ ಜೀವಿಸುವಾಗ ದೇವದೂತರು ಬರುತ್ತಾರೆ, ನೀತಿವಂತರಿಂದ ಕೆಟ್ಟವರನ್ನು ಬೇರ್ಪಡಿಸುತ್ತಾರೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಒಳ್ಳೆಯವರಾಗಿ ಜೀವಿಸ್ತಾ ಇದ್ದೇವಾ, ಕೆಟ್ಟವರಾಗಿ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ಒಳ್ಳೆಯವರಾಗಿ ಜೀವಿಸುವಾಗ ದೇವದೂತರು ನಮ್ಮನ್ನು ನೀತಿವಂತರೆಂದು ನಿರ್ಣಯ ಮಾಡಿ ನಮ್ಮನ್ನು ಎತ್ತುಕೊಂಡು ಹೋಗುವಂತವರಾಗಿದ್ದಾರೆ. ನಮ್ಮನ್ನು ನೀತಿವಂತರೆಂದು ನಮ್ಮಿಂದ ಕೆಟ್ಟವರನ್ನು ತೆಗೆದುಹಾಕುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಸಮುದ್ರದಲ್ಲಿ ಅನೇಕ ವಿಧವಾದ ಮೀನುಗಳಿರುತ್ತವೆ. ಅದರಿಂದ ಒಳ್ಳೆ ಮೀನುಗಳು ಬಲೆಯಿಂದ ಯಾವ ರೀತಿಯಾಗಿ ತೆಗೆದುಕೊಂಡು ಮಾರಾಟ ಮಾಡುತ್ತಾರೋ, ಕೆಟ್ಟ ಮೀನುಗಳು ಯಾವ ರೀತಿಯಾಗಿ ಬಿಸಾಕುತ್ತಾರೋ, ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ, ನಾವು ಒಳ್ಳೆಯವರಾಗಿ ಜೀವಿಸುವಾಗ ನಮ್ಮ ಕುಟುಂಬದವರು ನಮ್ಮನ್ನು ಪ್ರೀತಿಸುತ್ತಾರೆ. ನಮ್ಮ ಸ್ನೇಹಿತರು, ನಮ್ಮ ಬಂಧು ಮಿತ್ರರು, ಅನೇಕ ಜನರು ನಮ್ಮನ್ನು ಪ್ರೀತಿಸುವಂತವರಾಗಿದ್ದಾರೆ, ಕರುಣಿಸುವಂತವರಾಗಿದ್ದಾರೆ, ದಯ ತೋರುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಕೆಟ್ಟವರಾಗಿ ಜೀವಿಸುವಾಗ ಮೊದಲನೇದಾಗಿ ನಮ್ಮ ಕುಟುಂಬದವರೇ ನಮ್ಮನ್ನು ದೂಷಿಸುತ್ತಾರೆ. ನಮ್ಮ ಬಂಧು ಮಿತ್ರರು, ನಮ್ಮ ಸ್ನೇಹಿತರು, ಅನೇಕ ಜನರು ನಮ್ಮನ್ನು ಕಂಡು ಹೀಯಾಳಿಸುವಂತವರಾಗಿದ್ದಾರೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಒಳ್ಳೆಯವರಾಗಿ ಜೀವಿಸ್ತಾ ಇದ್ದೇವಾ, ಕೆಟ್ಟವರಾಗಿ ಜೀವಿಸ್ತಾ ಇದ್ದೇವಾ? ಯುಗದ ಅಂತ್ಯದ ದಿನದಲ್ಲಿ ನಾವು ಬೆಂಕಿಯ ನರಕಕ್ಕೆ ನಾವು ಹೋಗುವುದಕ್ಕೆ ಕೆಟ್ಟವರಾಗಿ ಜೀವಿಸ್ತಾ ಇದ್ದೇವಾ? ನಾವು ಒಳ್ಳೆಯವರಾಗಿ ಜೀವಿಸಿ ಪರಲೋಕ ರಾಜ್ಯದಲ್ಲಿ ತಂದೆ ಒಟ್ಟಿಗೆ ಸೇರುವುದಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.